Praise the Lord. Greetings to you all in the name of our Lord and Savior Jesus Christ. Today's Bible verse, Isaiah 65, verse 17. See, I will create new heavens and a new earth. The former things will not be remembered, nor will they come to mind. ಯೆಶಾಯ 65:17ನೇ ವಚನ. ಇಗೋ, ನೂತನ ಆಕಾಶ ಮಂಡಲವನ್ನು ನೂತನ ಭೂಮಂಡಲವನ್ನು ಸೃಷ್ಟಿಸುವೆನು, ಮೊದಲಿದ್ದದ್ದನ್ನು ಯಾರೂ ಜ್ಞಾಪಿಸಿಕೊಳ್ಳರು, ಅದು ನೆನಪಿಗೆ ಬಾರದು. ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ಈ ಹೊಸ ವರ್ಷದಲ್ಲಿ ನಮ್ಮ ಜೊತೆಗಿದ್ದು ನಡೆಸುತ್ತಾ ಇದ್ದೀರಿ ದೇವ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ನೂತನ ಆಕಾಶ ಮಂಡಲವನ್ನು ಸೃಷ್ಟಿಸುವೆನು ಎಂಬುದಾಗಿ ಹೇಳಿದ್ದೀಯಪ್ಪ, ಭೂಮಂಡಲವನ್ನು ಸೃಷ್ಟಿಸುವೆನು ಎಂಬುದಾಗಿ ಹೇಳಿದ್ದಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಮೊದಲಿದ್ದದ್ದನ್ನು ಯಾರೂ ಜ್ಞಾಪಿಸಿಕೊಳ್ಳರು, ಅದು ಅವರ ಜ್ಞಾಪಕಕ್ಕೆ ಬಾರದು ಎನ್ನುವ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ದೇವ, ನಿನಗೆ ಸ್ತೋತ್ರ ತಂದೆಯೇ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ತಂದೆ. ಅವರ ಜೀವಿತದಲ್ಲಿ ಇದುವರೆಗೆ ಅವರು ಅನುಭವಿಸಿರುವಂಥ ಎಲ್ಲ ದುಃಖವನ್ನು, ಕಷ್ಟವನ್ನು, ನೋವನ್ನು ಅವರು ಮರೆತು ಈ ಹೊಸ ವರ್ಷದಲ್ಲಿ ಹೊಸ ಜೀವಿತವನ್ನು ಪಡೆದುಕೊಂಡು ನನ್ನ ದೇವರು ನನ್ನೊಂದಿಗಿದ್ದಾನೆ ಎನ್ನುವ ಭರವಸೆಯಲ್ಲಿ ಅವರು ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡು ದೇವ. ಯಾವಾಗಲೂ ನೀನು ಅವರ ಜೊತೆಗಿರು ಕರ್ತನೆ. ಅವರ ಜೀವಿತದಲ್ಲಿ ಇಂದಿನಿಂದ ಎಲ್ಲವೂ ನೂತನವಾಗಲಿಕ್ಕಾಗುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.